ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಇವತ್ತಿನ ದಿವಸ ಹಾರಕೂಡ ಸುಕ್ಷೇತ್ರ ಘನಮಠದಲ್ಲಿ ನಮ್ಮ ನಡೆದಾಡುವ ದೇವರು, ಕಲ್ಯಾಣ ಕರ್ನಾಟಕ ಇಡೀ ಕರ್ನಾಟಕದಲ್ಲಿ ನಡೆದಾಡಂಥ ದೇವರು, ಪವಾಡ ಪುರುಷ ಸದ್ಗುರು ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಅರವತ್ತು ವರ್ಷ ಮುಗಿಸಿ ಅರವತ್ತು ವಸಂತಗಳನ್ನು ಪೂರೈಸಿ ಅರವತ್ತೊಂದನೇ ವಸಂತಿಗೆ ಕಾಲಾರ್ಪ ಪಾದಾರ್ಪಣೆ ಮಾಡ್ತಾ ಇದ್ದಾರೆ ನಾಳೆ.
ನಾಳೆ.
ಇಂಥ ಸುಸಂದರ್ಭದಲ್ಲಿ ನಾನು ನಮ್ಮ ಪರಿವಾರದ ವತಿಯಿಂದ ಹಾಗೂ ಗ್ರಾಮದ ವತಿಯಿಂದ, ಮಠದ ಲಕ್ಷಾಂತರ ಭಕ್ತರ ವತಿಯಿಂದ ಒಂದು ದಿನ ಮುಂಚೆ, ಯಾಕಂದ್ರೆ ನಾಳೆ ಕಾರ್ಯಕ್ರಮದಲ್ಲಿ ಭಾಳ ರಶ್ ಇರ್ತದೆ ಪುನಾದಾಗ, ಅದು ಬಂದು ಗುರು ಸಮರ್ಪಣೆಗಾಗಿ ಒಂದೆರಡು ಮಾತು ಅವ್ರ ಪಾದಕ್ಕೆ ಅರ್ಪಿಸೋ ಸಲ್ಯಕ ತಮ್ಮೆಲ್ಲರಿಗೆ ಏನು ಆಗಮಿಸಿರಿತ್ತು ಭಕ್ತಾದಿಗಳು ತಮ್ಮೆಲ್ಲರಿಗೂ ಮಠದ ವತಿಯಿಂದ ಮತ್ತೊಮ್ಮೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ, ನಮ್ಮ ಗುರುಗಳ ಬಗ್ಗೆ ಹುಟ್ಟುಹಬ್ಬದ ಬಗ್ಗೆ ಪ್ರಯುಕ್ತ ಒಂದು ನಾಲ್ಕು ಮಾತು ತಮ್ಮೆಲ್ಲ ಭಕ್ತರಿಗೆ ಸಂದೇಶ ಕೊಡಬೇಕಂಥೇಳಿ ನಾನು ಈ ವಿಡಿಯೋ ಮುಖಾಂತರ ಗುರುಗಳ ಅಪ್ಪಣೆ ಮೇರೆಗೆ ಒಂದು ನಾಲ್ಕು ಮಾತಾಡ್ಲಿಕ್ಕೆ ಅನುಮತಿ ಕೊಟ್ಟ ಸಲುವಾಗಿ ಆಡ್ತಾ ಇದ್ದೇನೆ.
ಪುನಃ
ಹೋದ ವರ್ಷ ಅರವತ್ತನೇ ಹುಟ್ಟುಹಬ್ಬ ಬಹಳ ವಿಜೃಂಭಣೆಯಿಂದ ಹಾರಕೂಡ ಗ್ರಾಮದ ಭಕ್ತರು, ಹಾರಕೂಡ ತಾಂಡದ ಭಕ್ತರು ಕಲಿತು ನ ಭೂತೋ ನ ಭವಿಷ್ಯೋ ಆ ರೀತಿ ದೊಡ್ಡ ಕಾರ್ಯಕ್ರಮ ಯಶಸ್ವಿಪೂರ್ವವಾಗಿ ನಮ್ಮ ದೇವ್ರದ್ದು ನಾವು ಮಾಡಿದ್ವಿ.
ತಾಂಡ
ಅದೇ ರೀತಿ ಈ ವರ್ಷ ನಾಳೆ ಮಹಾರಾಷ್ಟ್ರದ ಮಹಾನಗರ ಪುಣೆಯಲ್ಲಿ ಭೋಸರಿಯಲ್ಲಿ ದೇವರಿಗೆ ಕಾಣಬೇಕಾದ್ರೆ ಭಾಷೆ ಬೇಕಾಗಲ್ಲ, ಭಕ್ತಿ ಬೇಕು.
ನಾಳೆ ಪುನಃ ಬೋಸರಿ
ಅಲ್ಲಿ ಮಹಾರಾಷ್ಟ್ರ ಇದ್ದರೂ ಕೂಡ ಯಾವುದೇ ಭಾಷಿಕರಿರಲಿ, ಮರಾಠಿ ಇರಲಿ, ತೆಲುಗು ಇರಲಿ, ಹಿಂದಿ ಇರಲಿ, ಯಾವ ಭಾಷೆ ಮಾತಾಡೋರು ಭಾಷೆ ಮುಖ್ಯ ಅಲ್ಲ, ಭಕ್ತಿ ಮುಖ್ಯ. ಅದಕ್ಕೆ ಅಂಥ ಭಾಷೆಗೆ ಮಹಾರಾಷ್ಟ್ರದಲ್ಲಿದ್ದರೂ ಕೂಡ ನಮ್ಮ ದೇವರ ವೈಶಿಷ್ಟ್ಯವನ್ನು ನೋಡಿ, ನಮ್ಮ ದೇವರ ಅಂತರಾತ್ಮ ಶಕ್ತಿ ನೋಡಿ, ನಮ್ಮ ದೇವರ ಆಗುಹೋಗುಗಳ ತಪಸ್ಸುಗಳು ನೋಡಿ, ಅವರು ಏನು ಒಂದು ದಿವ್ಯ ಶಕ್ತಿ, ದಿವ್ಯ ಚೇತನ ಅವ್ರ ಬಳಿ ಕಂಡು ಸಾವಿರಾರು ಲಕ್ಷಾದಿ ಭಕ್ತರು ಇವತ್ತು ನಮ್ಮ ಮಠಕ್ಕೆ ಗುರುಗಳ ಪಾದಕ್ಕೆ ಅರ್ಪಣೆ ಮಾಡ್ಲತ್ತಾರ. ಅಂಥ ಒಂದು ದೇವರು ಹುಟ್ಟುಹಬ್ಬ ನಾಳೆ ಪುನಾದಲ್ಲಿ. ಮಹಾರಾಷ್ಟ್ರದಿದ್ದರೂ ಕೂಡ ನಮ್ಮ ಇಡೀ ಕರ್ನಾಟಕ, ನಮ್ಮ ತಾಲೂಕಿನೆಲ್ಲ ಇಡೀ ಕರ್ನಾಟಕ ಜನರಲ್ಲಿ ಬಹಳಷ್ಟು ಜನ ಅವರೆಲ್ಲರೂ ಭಕ್ತಿಪೂರ್ವಕವಾಗಿ ನಮ್ಮ ಕರ್ನಾಟಕ ದೇವರು, ನಮ್ಮ ಮನೆ ದೇವರು, ಅವ್ರ ಹುಟ್ಟಹಬ್ಬ ಆಚರಣೆ ನಾವು ಪುನಾದಲ್ಲಿ ಮಾಡಿ ತೋರಿಸ್ಬೇಕು ಅಂತೇಳಿ ಶ್ರಮಪಟ್ಟು ಮೂರ್ನಾಲ್ಕು ತಿಂಗಳಿಂದ ಶ್ರಮಪಟ್ಟು ಅವ್ರ ಕೈಲಾದಷ್ಟು ಮಟ್ಟಿಗೆ ಕಾಣಿಕೆಯನ್ನು ಜಮಾ ಮಾಡಿ ಅಭೂತಪೂರ್ವ ಒಂದು ಕಾರ್ಯಕ್ರಮ ನಾಳೆ ಪುಣದಲ್ಲಿ ನಡೆಯೋದಿದೆ. ನಾ ಹೇಳೋದು ಇಷ್ಟೇ ತಾತ್ಪರ್ಯ, ನಮ್ಮ ದೇವರ ತಪಸ್ವಿಗಳು ಅಂತರ್ಯಾಮಿಗಳು ಮುಂದೆ ಆರು ತಿಂಗಳದಾಗ ಭವಿಷ್ಯ ಅವ್ರ ಜ್ಞಾನೋದಯ ಆಗ್ತದೆ. ಅಂಥ ಒಂದು ಮಹಾನ್ ಶಕ್ತಿ ನಮ್ಮ ಹರ್ಕೊಳದಾಗ ಜನ್ಮ ಕೊಟ್ಟು ವೇದಮೂರ್ತಿ ಕರಬಸವ ಸ್ವಾಮಿಯವರು, ಸುಭದ್ರ ತಾಯಿಯವರು ನಮ್ಗೆ ಒಂದು ದೇವರ ಕೊಟ್ಟು ಹೋಗ್ಯಾರ. ಇಂಥ ದೇವ್ರುಗಳಿಗೆ ದೇವರಿಗೆ ನಾವು ಸದಾ ಅಂಗೈಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ. ಅದಕ್ಕೆ ಇವರು ಸಾಕ್ಷಾತ್ ಚನ್ನಬಸವ ಶಿವಗಳ ಎರಡನೇ ಅವತಾರ ಅಂಥೇಳಿ ನಾವೆಲ್ಲರೂ ನಂಬಿದೆವು. ನಂಬಿದರೂ ಕೂಡ ಅವ್ರ ಹರನೇ, ನಂಬಿದೆವು ಅಂದ್ರೆ ಉಳಿದೇ ಆಗ್ತದ, ನಾವು ಹರನೇ. ಅದಕ್ಕೆ ಅವರು ಸಾಕಷ್ಟು ಪವಾಡಗಳು ಹೇಳಕ್ಕೆ ಭಾಳ ಸಮಯ ಬೇಕು. ವಿಶೇಷ ಏನು ಹೇಳಾರೆ, ಈಗ ಒಂದು ನಮ್ಮ ಮಾಸ್ತರ ಒಂದು ಉದಾಹರಣೆ ಹೇಳೋದು ಹಾರಕೂಡ ಗ್ರಾಮದ ಕರೆಂಟ್ ಇದ್ದಂಗೆ ನಾ ಇಲ್ಲಿ ಬಂದು ಕುಂತಿದ್ದೆ, ನೀವು ಹೇಳಿದ್ರಿ ನಮ್ಮ ಊರಾಗೊಬ್ಬ ಕರೆಂಟ್ ಶಾರ್ಟ್ ಹೋದು ತಂದೆ ಸತ್ತು ಹುಡುಗಿಗೆ ಅವ್ರಿಗೆ ಯಾರೂ ಭೀ ಕೇಳಿಲ್ಲ. ಅವ್ರ ಇಚ್ಛೆಗೆ ಅವ್ರು ವರ್ಷಿಗೆ ಅಡಿಕೆ ಖರ್ಚು ಮಾಡಿ ಸಾರಿ ಕೇಳೋದು.
ನಾ
ಇಂಥ ಒಂದು ಮಹಾನ್ ಶಕ್ತಿ ಎಷ್ಟೋ ಮಠಗಳವ ಕರ್ನಾಟಕದಾಗ, ಆದರೆ ಅಂತರಾತ್ಮ ಒಳಗಿಂದು ಭಕ್ತರ ಅಂತರಾತ್ಮ ಅರ್ಥ ಮಾಡ್ಕೊಂಬ ಸ್ವಾಮಿಗಳು ಭಾಳ ಕಮ್ಮಿ.
ಹಾಂ, ಕರೆಕ್ಟ್.
ಭಕ್ತರ ಅಂತರಾತ್ಮದಾಗ ಏನದ ಅದು ಅರ್ಥ ಮಾಡ್ಕೊಂಬ ಸ್ವಾಮಿಗಳು ಭಾಳ ಕಮ್ಮಿ ಅದ. ಅಂಥ ಒಂದು ಅಂತರಾತ್ಮ ತಿಳ್ಕೊಂಬ ಶಕ್ತಿ ನಮ್ಮ ಹರ್ಕುಳ ದೇವ್ರ ಬಲ್ಲ. ಅವ್ರಿಗೆ ಯಾರು ಹೇಳಿಲ್ಲ, ಯಾರು ಕೇಳಿಲ್ಲ, ಅವ್ರು ಗರೀಬರ, ಏನು ಅವ್ರಿಗೆ ಅಂತರಾತ್ಮ ತಿಳಿತು. ವರ್ಷಿಗೆ ನಾಲ್ಕು ಮೂರು ನಾಲ್ಕು ಲಕ್ಷ ಖರ್ಚು ಖರ್ಚು ಮಾಡಿ ಆ ಹುಡುಗಿಗೆ ಎಸ್ ಬಿ ಆರ್ದಾಗ ಕರೆಸ್ಲತ್ತಾರೆ.
S P R.
ಇದೆಲ್ಲ ಭಕ್ತರಿಗೆ ಮನವರಿಕೆ ಆಗುತ್ತೆ. ಅದಕ್ಕೆ
ಏನು ಹೆಸರು ಹಾಕಿದ್ರು? ತೇಜಸ್ವಿನಿ.
ತೇಜಸ್ವಿನಿ ಚಂದ್ರಕಾಂತ್.
ತಂದೆ ಹೆಸರು ತೇಜಸ್ವಿನಿ ಚಂದ್ರಕಾಂತ್ ಕವರೆ.
ತೇಜಸ್ವಿ ಚಂದ್ರಕಾಂತ್ ಅಂತೇಳಿ ನಮ್ಮ ಊರಿನವ್ರು ಯಾರ
ಹುಷಾರು ಹುಡುಗಿ, ನಂಬರ್ ಫಸ್ಟ್ ಬಂದಾಳೆ ಕ್ಲಾಸಿನಾಗ.
ಹುಷಾರು ಫಸ್ಟ್ ಬಂದಾಳ. ಅವ್ರ ತಂದೆ ಕರೆಂಟ್ ಶಾರ್ಟ್ ಹೊಡೆದು ಸತ್ತ. ಅಂಥ ಹುಡುಗಿಗೆ ಗುರುಗಳು ಸ್ವತಃ ಖರ್ಚು ಕೊಟ್ಟು ಇವತ್ತು ಎಸ್ ಬಿ ಆರ್ದಾಗ ಶಿಕ್ಷಣ ಕೊಡ್ಲಕ್ಕೆ ಹಚ್ಚಾರ. ಅಂದರೆ ನಾ ಹೇಳೋ ಉದ್ದೇಶ ಇಷ್ಟೇ, ದೇವ್ರದ್ದು ಅಂತರ್ಯಾತ್ಮಿ ಭಕ್ತರ ಮನಸ್ಸಿನಾಗ ಏನದ, ಭಕ್ತರಿಗೆ ಏನು ತ್ರಾಸದ ಅಂಬೋದು ಅಲ್ಲಿ ಕುಂತಲ್ಲಿ ತಿಳಿದು.
ಅದಕ್ಕೆ ಇಂಥ ದೇವರು ಅರವತ್ತು ವರ್ಷ ಮುಗಿದು ಅರವತ್ತೊಂದನೇ ವರ್ಷ ಚಾಲು ಆಗ್ತದೆ. ನನ್ನ ಆಸೆ ಏನದ, ಭಕ್ತರ ಆಸೆ ಏನದ, ಸಿದ್ಧಗಂಗಾ ಮಠದ ನೂರ ಹನ್ನೊಂದು ವರ್ಷ ಇದ್ರು ಗುರುಗಳು. ಅದಕ್ಕೆ ನಮ್ಮ ದೇವರು ಈಗ ಅರವತ್ತಾಗ್ಯಾವ, ಇನ್ನು ಐವತ್ತು ವರ್ಷ ಅಂದರೆ ನೂರ ಹನ್ನೊಂದು ಆಗ್ತದೆ. ನಾವು ಏನಾರೇ ನಮ್ಮ ದೇವ್ರದ್ದು ಅವ್ರಕ ಒಂದು ವರ್ಷ ಹೆಚ್ಚಿಗೆ ಬದುಕಲಿ, ನೂರ ಹನ್ನೆರಡು ವರ್ಷ ಬದುಕಲಿ, ಈ ಸಮಾಜ ಉದ್ಧಾರ ಮಾಡಲಿ, ಭಕ್ತರಿಗೆ ಉದ್ಧಾರ ಮಾಡಲಿ. ಭಾಳಷ್ಟು ಜನರಿಗೆ ಅವ್ರ ಬಳಿ ಯಾವುದೇ ಜಾತಿ ಧರ್ಮ ಏನೂ ಇಲ್ಲ. ಬಸವಣ್ಣ ಹೇಳೋದ್ರಲ್ಲಿ ಮಾನವ ಜಾತಿ ಮಾನವ ಕುಲಕ್ಕೆ ಉದ್ಧಾರ ಮಾಡೋದು ಒಂದೇ ಉದ್ದೇಶ. ಅದಕ್ಕೆ ಇಂಥ ಮಹಾನ್ ವ್ಯಕ್ತಿಗಳು ಪುನಃ ಪುನಃ ನಮಗೆ ಸಿಗಲ್ಲ. ಅದಕ್ಕೆ ಇದ್ದಷ್ಟು ಜನ ಈಗ ಅವರು ವರ್ಷಿಗೆ ಲಕ್ ಒಂದು ಲಕ್ಷ ಭಕ್ತರು ಉದ್ಧಾರ ಆದ್ರೆ ಇನ್ನು ಐವತ್ತು ವರ್ಷ ಐವತ್ತು ಲಕ್ಷ ಭಕ್ತರು ಉದ್ಧಾರ ಆಗ್ತಾರೆ. ಅದಕ್ಕೆ ನಾ ಎಲ್ಲರಿಗೆ ಭಕ್ತರಿಗೆ ಭೀ ಮತ್ತು ನಮ್ಮ ಹನ್ ಹಾರಕೂಡ ಚನ್ನಬಸವ ಶಿವಗಳಿಗೂ ಮ್ಯಾಗಿದ್ದ ಶಿವನಿಗೂ ಬೇಡ್ಕೊಳ್ಳೋದು ಇಷ್ಟೇ. ನಾವು ದೇವರಿಗೆ ಆಶೀರ್ವಾದ ಕೊಡ್ಲಾಕ ಬರಲ್ಲ, ನಾವು ಬೇಡ್ಕೊಂಬೋದು ಅಷ್ಟೇ. ಚನ್ನಬಸವ ಶಿವಗಳಿಗೆ ಇಷ್ಟೇ ಬೇಡ್ಕೊಂಬೋದು. ಆಯುಷ್ಯ ನೂರ ಹನ್ನೊಂದು ದಾಟಿಸಿ ಶಿವಗಳೇ. ಯಾಕೆ ಅವ್ರ ಸಲಕ್ಕಿಲ್ಲ, ನಮ್ಮ ಸಲಕಲ್ಲಿದ್ದೇವೆ ನಾವು
ನೀವೇ ಇರ್ಬೇಕಲ್ಲ ಅಂತ
ಭಕ್ತರು. ನಾವು ಏನದ,
ನೂರ ಹನ್ನೊಂದು ನೋಡ್ಲಕ್ ನೀವು ಇರ್ಬೇಕಲ್ಲ ಹಂಗೆ ನಿಮ್ಮದನ್ನ ಬೆಳೆದ.
ನಾವು ಎಪ್ಪತ್ತೈದು ನೋಡ್ತೀನಿ ರೀ, ಅರವತ್ತ
ಹಾಂ, ಎಪ್ಪತ್ತೈದಕ್ಕೆ ಇನ್ನ ಭಾಳ ನೋಡ್ತೀರಿ.
ಅರವತ್ತೊಂದು ವರ್ಷದ ಈಗ ಹರ್ಕೊಳದ ಅರವತ್ತು ವರ್ಷ ಹುಟ್ಟಹಬ್ಬ ಮಾಡಿದೆವು.
ಮತ್ತೆ ಎಪ್ಪತ್ತೈದು ಎಲ್ಲರೂ ಕೂಡಿ, ಎಲ್ಲ ಎಲ್ಲ ಭಕ್ತರು ಕೂಡಿ ಮಾಡ್ತಾರೆ ಅವಾಗ.
ಎಪ್ಪತ್ತೈದನೇ ಡೈಮಂಡ್ ಜೂಬ್ಲಿ ಮಾಡೋದು ಎಲ್ಲ ಭಕ್ತರು. Diamond jubilee, silver golden diamond.
ಹಾಂ, Diamond.
ಎಪ್ಪತ್ತು ಹದಿನಾ ಹದಿನಾಲ್ಕು ವರ್ಷಕ್ಕೆ ಎಪ್ಪತ್ತೈದು ಮುಗೀತದ ಮುತ್ತವರಿಗೆ. ಆ ಏಳಿಗೆ ಡೈಮಂಡ್ ಜೂಬ್ಲಿ ಮಾಡ್ತೇವೆ.
ಹಾಂ, ಎಲ್ಲ ಭಕ್ತರು ಕೂಡಿ.
ಆ ಎಪ್ಪತ್ತೈದು ವರ್ಷಿಗೆ ನಾನು ಕೈಕಾಲು ನಡೆದು ನಡ್ಲಾಕ ಬರೋದ್ರ ಭೀ ಕಣ್ತುಂಬ ನೋಡಕ್ಕೆ ಜೀವಂತ
ಹಾಂ, ಏ ನಡ್ಲಾಕ ಏ ಏನಾಗಲ್ಲ ನಿಮಗೆ, ಅವ್ರಿಗೇನು ಸುಗಾರ್ ಇಲ್ಲ ಇಲ್ಲ.
ಅದಕ್ಕೆ ಕಣ್ತುಂಬ ನೋಡ್ಕೊಳಕ್ಕೆ ಜೀವಂತ ಇಟ್ಟರೆ ಸಾಕು. ಎಪ್ಪತ್ತೈದನೇ ಡೈಮಂಡ್ ಜೂಬ್ಲಿ ದುಡಿಯೋರು ದುಡಿತಾರ, ಮಾಡೋರು ಮಾಡ್ತಾರ. ಮುಂದಿನ ಪೀಳಿಗೆ ಹಿಂದೆ ಸುಮ್ಮಪ್ಪ ನಮ್ಮ ದೇವ್ರ ಎಪ್ಪತ್ತೈದು ವರ್ಷ ಮುಗಿದು
ಮಾರ್ಗದರ್ಶನ ಇರ್ತದೆ ನಿಮ್ದು ಹಿಂಗೆ ಮಾರ್ಗದರ್ಶನ ಮಾರ್ಗದರ್ಶನ ಈಗ ಇಲ್ಲಿ ಊರಾಗಿದೆ, ಇವ್ರು ಒಬ್ಬರೇ.
ಎಪ್ಪತ್ತೈದು ವರ್ಷದಿಂದ ಆಸೆ ಅದ.
ಹ್ಞೂ
ಲಕ್ಷಾದಿ ಭಕ್ತರಿಗೆ ಭೀ ಆಸೆ ಅದ, ನಂದು ಒಬ್ಬಂದೇ ಅಂತ ಏನಿಲ್ಲ. ನಾವು ಹೇಳೋದು ಉದ್ದೇಶ ಇಷ್ಟೇ, ಇಂಥ ಮಹಾನ ದೇವರು ಪುನಃ ಪುನಃ ಜನ್ಮ ತಾಳಲ್ಲ. ಏನೋ ನಮ್ಮ ಪುಣ್ಯ ಹರ್ಕೋದು ಆ ತಾಯಿ ತಂದೆ ಕೊಟ್ಟು ಹೋಗ್ಯಾರ ವಜ್ರ. ಆ ವಜ್ರ ನಾವೆಲ್ಲ ಭಕ್ತರು ಕಾಪಾಡ್ಕೊಂಡು ಕಾಯ್ಕೊಂಡು ಆ ವಜ್ರ ನೂರ ಹನ್ನೊಂದು ವರ್ಷ, ನೂರ ಹನ್ನೆರಡು ವರ್ಷ, ಒಬ್ಬರು ನೂರ ಮೂವತ್ತು ವರ್ಷ ಇದ್ದು ರಿಕಾರ್ಡ್ ಅವ. ಸಾಧು ಸಂತರು ಹಿಮಾಲಯದಾಗ ನೂರ ಮೂವತ್ತು ವರ್ಷ ಬದುಕ್ಯಾರ.
ಹಾಂ,
ಅಂತ ಒಂದು ಬದುಕ್ಯಾರ. ನಾವು ಬದುಕ್ರಿ ಯಾಕೆಲ್ಲತ್ತಂದ್ರೆ ಅವರು ಸಲ್ಯಕ್ಕಿಲ್ಲ, ನಮ್ಮ ಸಲ್ಯ ಬದುಕಲ್ಲತ್ತೀವಿ. ನಮ್ಮಂಥ ಲಕ್ಷಾದಿ ಭಕ್ತರು ವರ್ಷ ಉದ್ಧಾರ ಆತಾರೆ. ಆ ಸಲ್ಯಕ್ಕೆ ಅವ್ರಿಗೆ ಬದುಕ್ರಿ, ನಮ್ಮ ಸ್ವಾರ್ಥ ಸಲಕ್ಕೆ ನಾವು ಹೇಳ್ತೀವಿ. ಅವ್ರಿಗೇನಿಲ್ಲ, ಅವ್ರ ದೇವ್ರವ್ರ, ಅವ್ರಿಗೇನು ಸ್ವಾರ್ಥ ಇದ್ದರಷ್ಟೇ ಹೋದರಷ್ಟೇ ಅಂತ. ನಾ ಬಂದ ನಾ ಹೋದೆ. ತಿಳ್ಕೊಂಬ ಶಕ್ತಿ ಜನರ ಬಳಿ, ತಿಳ್ಕೊಂಬ ಶಕ್ತಿ ಭಕ್ತರ ಬಳಿ.
ಹಾಂ,
ಅದಕ್ಕೆ ಹೆಚ್ಚಿಗೆ ಏನು ಹೇಳಾರ್ದೆ ಗುರುಗಳ ಅಪ್ಪಣೆ ಮನ್ನ ಕೇಳಿದ್ರೆ ಆಯ್ತಪ್ಪ, ನಿಮಗೆ ಸಂತೋಷ ಇದ್ರೆ ಒಂದೆರಡು ಮಾತಾಡೋದು. ನಾಳೆಗೆ ಅಲ್ಲಿ ಕಾರ್ಯಕ್ರಮದಾಗ ಭಾಳ ಗುದ್ದಾಡಿ ಇರ್ತದೆ, ನಮ್ಗೆ ಅಲ್ಲಿ ಮಾತಾಡೋಕೆ ಅವಕಾಶ ಸಿಗಲ್ಲಪ್ಪ ಇದು.
ಪ್ರಾಸ್ತಾವಿಕ ನಾಂದಿ ನುಡಿ ಆಯ್ತು ಇಲ್ಲೇ ಹುಟ್ಟೋದು.
ಅದಕ್ಕೆ
ನಾಂದಿ ನುಡಿ ಮುಗೀತಿಲ್ಲೇ.
ಭಾಳ ವೈಭವದಿಂದ ಕಾರ್ಯಕ್ರಮ ನಾಳೆಗೆ ಜರುಗಲಿ.
ನಾಂದಿ ನುಡಿ ಅದ್ಭುತ ಆಯ್ತು. ನಮ್ಮ ತಾಲೂಕು ಶಾಸಕರು ಅಧ್ಯಕ್ಷ ಅಧ್ಯಕ್ಷ ಶರಣು ಸರ್
ನಮ್ಮ ತಾಲೂಕು ಶಾಸಕರು ಹೊಂಟ್ರ, ಅಧ್ಯಕ್ಷರ ಶರಣ ಸರ್ ಹೊಂಟ್ರ, ಸಾಕಷ್ಟು ಜನ ಅವರ ಅಧ್ಯಕ್ಷರಲ್ಲಿ ಕಾರ್ಯಕ್ರಮ ಅದ.
ಅವ್ರ ಅಧ್ಯಕ್ಷತೆ ಅವ್ರ ಅವ್ರ ಅಧ್ಯಕ್ಷತೆಯಲ್ಲೇ ಕಾರ್ಯಕ್ರಮ.
ಅಲ್ಲಿನ ಶಾಸಕರು ಉದ್ಘಾಟನೆ ಮಾಡೋರ, ಸಾಕಷ್ಟು ರಾಜಕೀಯ ಧುರೀಣರು ಹೊಂಟ್ರ, ಲಾಂಡ್ಗೆ ಎಮ್ ಎಲ್ ಎ ಸಾಬ್ರು.
ಹಾಂ, ಹೌದು, ಲಾಡ್ಗೆ ಲಾಡ್ಗೆ
ಅದಕ್ಕೆ ಸಾಕಷ್ಟು ಜನ ರಾಜಕೀಯ ಹಿರಿಯ ಧುರೀಣರು ಅಲ್ಲಿ ಆಗಮನ ಇದೆ.
ಆಮದಾರ್.
ಭಕ್ತರಂತೂ ಲಕ್ಷವಾರಿ ಭಕ್ತರೆಲ್ಲ ದರ್ಶನ ಬರ್ತಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂಥೇಳಿ ಚನ್ನಬಸವೇಶ್ವರಗಳ ಪಾದಕ್ಕೆ ಮತ್ತೊಮ್ಮೆ ಪುನಃ ಬೇಡಿಕೊಂಡು, ನಮ್ಮ ಗುರುಗಳು ಸದಾಕಾಲ ನಗು ನಗುತ್ತಾ ಸದಾಕಾಲ ಖುಷೀಲಿ ನೂರ ಇಪ್ಪತ್ತು ವರ್ಷ ಬಾಳಲಿ ಅಂಥೇಳಿ ಆ ದೇವರ ಪ್ರಾರ್ಥನೆ ಮಾಡಿಕೊಂಡು ನಾನು ಎರಡು ಮಾತಿಗೆ ನಾನು ಎರಡು ಮಾತು ಗುರುಗಳ ಪಾದಕ್ಕೆ ಅರ್ಪಣೆ ಮಾಡಿ ಮುಗಿಸ್ತೀನಿ.
ಹುಟ್ಟು ಹಬ್ಬದ ಶುಭಾಶಯ ನಮ್ಮ ಗುರುವಿಗೆ ಹೇಳೋಣ. ಹುಟ್ಟು ಹಬ್ಬದ ಶುಭಾಶಯ ನಮ್ಮ ಗುರುವಿಗೆ ಹೇಳೋಣ. ಶ್ರೀಪಾದಕ್ಕೆ ಶಿರವು ಬಾಗಿ ನಮನ ಸಲ್ಲಿಸೋಣ, ಭಕ್ತಿ ನಮನ ಸಲ್ಲಿಸೋಣ. ಹುಟ್ಟು ಹಬ್ಬದ ಶುಭಾಶಯ ನಮ್ಮ ಗುರುವಿಗೆ ಹೇಳೋಣ. ಹುಟ್ಟು ಹಬ್ಬದ ಶುಭಾಶಯ ನಮ್ಮ ಗುರುವಿಗೆ ಹೇಳೋಣ. ಶ್ರೀಪಾದಕ್ಕೆ ಶಿರವು ಬಾಗಿ ನಮನ ಸಲ್ಲಿಸೋಣ, ಭಕ್ತಿ ನಮನ ಸಲ್ಲಿಸೋಣ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.